ಶಿಕ್ಷಕರ ಪ್ರತಿಭಟನೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಖಾಸಗಿ ಕನ್ನಡ ಮಾಧ್ಯಮ ಶಾಲಾ ಕಾಲೇಜುಗಳಿಗೆ ಪ್ರಣಾಳಿಕೆಯಲ್ಲಿ ಮಂಡಿಸಿದಂತೆ ಅನುದಾನ ವ್ಯಾಪ್ತಿಗೆ ಒಳಪಡಿಸುವಂತೆ ಒತ್ತಾಯಿಸಿ ಶಿಕ್ಷಕರು ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಶಾಲೆ, ಕನ್ನಡ ಶಾಲೆ, ಕನ್ನಡ ಶಾಲೆ ಬೇಕೇ ಬೇಕು.
ನನ್ನ ಹೆಸರು ಜಿ ಸಿ ಶಿವಪ್ಪ, ರಾಜ್ಯ ಒಕ್ಕೂಟದ ಅಧ್ಯಕ್ಷರು. ನಮ್ಮ ಹೋರಾಟ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಪ್ರಾರಂಭ ಆಗಿರುವಂಥ ಕನ್ನಡ ಮಾಧ್ಯಮ ಶಾಲಾ ಕಾಲೇಜುಗಳಿಗೆ ಅನುದಾನವನ್ನು ಕೊಡಿ. ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ, ಕನ್ನಡ ಮಾತೃಭಾಷೆ. ಆದರೆ ಕನ್ನಡ ಶಾಲೆಗಳೇ ಇಲ್ಲದೇ ಕನ್ನಡ ಭಾಷೆ ಉಳಿಲಿಕ್ಕೆ ಹೇಗೆ ಸಾಧ್ಯ? ಕನ್ನಡ ನಾಮಫಲಕಗಳನ್ನ ಹಾಕಬೇಕು ಅಂತೇಳಿ ಇವತ್ತು ಕಾನೂನನ್ನು ಮಾಡಿದ್ದೀರಿ. ಕನ್ನಡ ಶಾಲೆ ಉಳಿಸುವಂಥ ಕೆಲಸವನ್ನು ಮಾಡಿದ್ರೆ ನಾಮಫಲಕಗಳು ತಾನೇ ತಾನಾಗಿ ಬರ್ತವೆ. ಕನ್ನಡ ಪರಿಷತ್ತನ್ನು ಮಾಡ್ತೀರಿ, ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತೀರಿ, ಆದರೆ ಕನ್ನಡ ಮಾತ್ರ ಉಳಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕನ್ನಡ ಉಳಿಸುವಂಥ ಪ ಪ್ರಯತ್ನವನ್ನು ತಾವೆಲ್ಲರೂ ಸೇರಿ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ತಮ್ಮ ವಾಹಿನಿಯ ಮುಖಾಂತರ ಮನವಿ ಮಾಡ್ತಿದ್ದೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಭೇಟಿಯಾಗಿದ್ದಾವೆ, ಶಿಕ್ಷಣ ಸಚಿವರನ್ನು ಭೇಟಿಯಾಗಿದ್ದಾವೆ, ಸಭಾಪತಿಗಳನ್ನ ಭೇಟಿಯಾಗಿದ್ದೇವೆ. ಇವರೆಲ್ಲರ ಒಕ್ಕೂಟದಿಂದ ನಮಗೆ ಈ ಕನ್ನಡ ಶಾಲೆಗಳಿಗೆ ಜೀವ ಸಿಗುವಂಥ ಕೆಲಸ ಆಗಲಿ, ಕನ್ನಡ ಶಿಕ್ಷಕರಿಗೆ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಅನುಕೂಲವನ್ನು ಮಾಡಿ. ಇಪ್ಪತ್ತೆಂಟು ವರ್ಷಗಳ ಕಾಲ ನಿರಂತರವಾಗಿ ಕನ್ನಡ ಶಾಲೆಯಲ್ಲಿ ದುಡಿತಾ ಇರುವಂಥ ಶಿಕ್ಷಕರು ನಿವೃತ್ತಿ ಅಂಚಿನಲ್ಲಿದ್ದಾರೆ. ಈ ಕನ್ನಡ ಶಾಲೆಯ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಸೌಲಭ್ಯ ಕೂಡ ಸಿಗ್ತಾ ಇಲ್ಲ. ಈ ಎಲ್ಲ ಅನ್ಯಾಯವನ್ನು ಸರಿದೂಗಿಸಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತಿದ್ದೇನೆ ತಮ್ಮ ವಾಹಿನಿಯ ಮುಖಾಂತರ.